ಚಿಕ್ಕಬಳ್ಳಾಪುರದಲ್ಲಿ ಲೋಕಸಭಾ ಚುನಾವಣೆಗೆ ಕೌಂಟ್ಡೌನ್ ಶುರುವಾಗಿದ್ದು, ಇದರಂತೆ ಇಂದು ಸಿಬ್ಬಂದಿಗೆ ಮತಯಂತ್ರಗಳ ವಿತರಣೆ ಕಾರ್ಯ ನಡೆಯಲಿದೆ. ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಹದಿನಾಲ್ಕು ಕ್ಷೇತ್ರಗಳಿಗೆ ನಾಳೆ ಮತದಾನ ನಡೆಯಲಿದ್ದು, ಮತದಾನದ ಮತಯಂತ್ರಗಳು ಇಂದು ಚುನಾವಣಾ ಸಿಬ್ಬಂದಿ ಕೈ ಸೇರಲಿದೆ. ಇದರಂತೆ Bagepalli ತಾಲೂಕಿನಲ್ಲಿ ಮತಯಂತ್ರಗಳನ್ನು ಪಡೆಯಲು ಸಿಬ್ಬಂದಿ ತಾಲೂಕಿನ ನ್ಯಾಷನಲ್ ಕಾಲೇಜು ಬಳಿ ಬಂದಿದ್ದಾರೆ. Bagepalli ಯ ಮೂರು ತಾಲೂಕಿನಲ್ಲಿ ಇನ್ನೂರ ಅರವತ್ತ ಏಳು ಬೂತ್ಗಳಿದ್ದು, ಸುಮಾರು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಸಿಬ್ಬಂದಿಯನ್ನ ನೇಮಕ ಮಾಡಲಾಗಿದೆ. ಸಿಬ್ಬಂದಿಗೆ ನಲವತ್ತಕ್ಕೂ ಹೆಚ್ಚು ಬಸ್ಸು ವ್ಯವಸ್ಥೆ, ಮೂಲಭೂತ ಸೌಲಭ್ಯದ ಜೊತೆಗೆ ಊಟದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇದರಂತೆ ಕಳೆದ ವಿಧಾನಸಭಾ ಚುನಾವಣೆ ಗಣತಿ ಪ್ರಕಾರ ತಾಲೂಕಿನಲ್ಲಿ ಸೂಕ್ಷ್ಮ ನಲವತ್ತೆರಡು ಹಾಗೂ ಅತಿ ಸೂಕ್ಷ್ಮ ಆರು ಮತಗಟ್ಟೆಗಳಿದ್ದು, ಈ ಮತಗಟ್ಟೆಗಳಲ್ಲಿ ಪೊಲೀಸರಿಂದ ನಿಗಾ ವಹಿಸಲಾಗಿದೆ. ಮತ ಹೊಂದಿರುವಂತಹ ಸಾರ್ವಜನಿಕ ಮತ ಬಾಂಧವರು ಈ ಸಾರ್ವತ್ರಿಕ ಚುನಾವಣೆಯಲ್ಲಿ ಯಾರೂ ಹೆದರದೆ, ಆಮಿಷಗಳಿಗೆ ಬಗ್ಗದೆ, ತಮ್ಮ ಅಮೂಲ್ಯವಾದ ಮತ ಯಾರೂ ವಂಚಿತರಾಗದೆ ಮತ ಚಲಾಯಿಸಿ ಎಂದು ಚುನಾವಣಾಧಿಕಾರಿಗಳು ತಿಳಿಸಿದ್ದಾರೆ.
ಮತಕ್ಷೇತ್ರದ ಒಂದು ಭಾಗವಾದಂತಹ Bagepalli ವಿಧಾನಸಭಾ ಕ್ಷೇತ್ರದಲ್ಲಿ ನಾಳೆ ಇಪ್ಪತ್ತಾರನೇ ತಾರೀಕು ಮತದಾನ ನಡೆಯುತ್ತಿದ್ದು, ನಮ್ಮ Bagepalli ಮತಕ್ಷೇತ್ರದ ಮೂರು ತಾಲೂಕಾದಂಥ ಗುಡಿಬಂಡೆ, chelur, Bagepalli ಒಟ್ಟು ಇನ್ನೂರ ಅರವತ್ತೇಳು ಮತಗಟ್ಟೆಗಳಿದ್ದು, ಆ ಮತಗಟ್ಟೆಗಳಿಗೆ ಮೂಲಭೂತ ಸೌಕರ್ಯವನ್ನು ಈಗಾಗಲೇ ಒದಗಿಸಿದ್ದು, ಇನ್ನೂರ ಅರವತ್ತೇಳು ಮತಗಟ್ಟೆಗೆ ಸುಮಾರು ಸಾವಿರಕ್ಕೂ ಸಾವಿರದ ಮೂರುನೂರಕ್ಕೂ ಅಧಿಕ ಸಿಬ್ಬಂದಿಗಳು ನಿಯೋಜನೆ ಆಗಿದ್ದು, ಇಂದು ನ್ಯಾಷನಲ್ ಕಾಲೇಜಲ್ಲಿ ಮಸ್ಟರಿಂಗನ್ನು ಏರ್ಪಡಿಸಿದ್ದೇವೆ. ಸೊ ಆ ಬಂದಂಥ ಈ ಸಾವಿರದ ಮುನ್ನೂರು ಸಿಬ್ಬಂದಿಗಳಿಗೆ ಬೆಳಗಿನ ಉಪಹಾರ ಮತ್ತು ಭೋಜನ ವ್ಯವಸ್ಥೆ ನಂತರ ಮಧ್ಯಾಹ್ನ ಎರಡು ಗಂಟೆಯಿಂದ ಮೂರು ಗಂಟೆ ಸಂದರ್ಭದಲ್ಲಿ ತಮ್ಮ ತಮ್ಮ ಮತದಾನಕ್ಕೆ ಒಳಲಿದ್ದು ನಲವತ್ತೆಂದು ಒಂದು ಅವರಿಗೆ ರೂಟ್ಗಳನ್ನು ಮಾಡಿದ್ದೇವೆ.
ವರದಿ ಶಾಂತಿ, ಎಂಎನ್ಎಸ್ ನ್ಯೂಸ್ ಕನ್ನಡ, Bagepalli.